Hi, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೇಳಿಸ್ಕೊಂಡು ನಿರ್ಣಯಕ್ಕೆ ಬರ್ರಿ. ಕೇಳಿಸ್ಕೊಳ್ಳದೆ ಯಾವುದೇ ನಿರ್ಣಯಕ್ಕೆ ನೀವು ಬರಬೇಡಿ. ಯಾಕೆಂದರೆ ಇಲ್ಲಿ ಹೇಳುವ ಪ್ರತಿ ಮಾತು ಇಂಪಾರ್ಟೆಂಟ್ ಆಗಿರ್ತದೆ. ಕೇಳುವ ಸಂಯಮ ಇದ್ದರೆ, ಕೇಳುವ ತಾಳ್ಮೆ ಇದ್ದರೆ ಕೇಳಿಸ್ಕೊಳ್ಳಿ, ಇಲ್ಲದೇ ಇದ್ದರೆ ಈ ವಿಡಿಯೋವನ್ನು ಕೇಳಬೇಡಿ ಅಂತಲೇ ಹೇಳ್ತೇನೆ. ಯಾಕೆಂತೇಳಿದರೆ ಅರ್ಧಂಬರ್ಧ ಕೇಳಿಸ್ಕೊಂಡು ಯಾವುದೇ ನಿರ್ಣಯಕ್ಕೆ ಬಂದರೆ ಇದು ಸರಿಯಲ್ಲವೆಂದು ಮತ್ತು ನಿಮಗೆ ಅರ್ಥ ಆಗೋದಿಲ್ಲ. ಇದನ್ನು ನಾನು ತಿಳಿಸ್ತಾ ಮತ್ತು ಈ ಮಾತನ್ನು ನಾಳೆ ನಾನು ಹೇಳಿರ್ತಕ್ಕಂಥ ಮಾತಲ್ಲ, ನಮ್ಮ KIBHO ಕಂಪನಿ ಎಮ್ ಡಿ ರವರು ಹೇಳಿರ್ತಕ್ಕಂಥ ಮಾತು. ಫ್ರೆಂಡ್ಸ್, ಅವ್ರು ಹೇಳಿರ್ತಕ್ಕಂಥ ಮಾತು ನಿಜನೇ ಇದೆ. ಯಾಕಂತ ಹೇಳಿದ್ರೆ ಅಷ್ಟು ಇಂಪಾರ್ಟೆಂಟ್ ಇದೆ. ಈ ವಿಡಿಯೋದಲ್ಲಿ ನಾವು ಹೇಳ್ತಕ್ಕಂಥ ಪ್ರತಿಯೊಂದು ಮಾತು ಸಹಿತ ಅಷ್ಟೇ ಒಂದು ವ್ಯಾಲ್ಯೂಯಬಲ್ ಆಗಿರ್ತಕ್ಕಂಥ ಮಾತುಗಳಂತಲೇ ಹೇಳ್ತೇನೆ. ಈಗ ಕಿಬೋದಲ್ಲಿರುವ ಕಾಯಿನ್ಗಳನ್ನು ನೀವು ಈಗಾಗಲೇ ಕೊಂಡ್ಕೊಳ್ತಾ ಇದ್ದೀರಾ. ಮತ್ತು ಅಂದರೆ ಕಿಬೋದಲ್ಲಿ ಕಿಬೋ ಅಕೌಂಟದಲ್ಲಿರ್ತಕ್ಕಂಥ ಕಾಯಿನ್ಗಳನ್ನು ನೀವು ಕೊಂಡ್ಕೊಂಡಿದ್ದೀರಾ. ಕಿಬೋ ಅಕೌಂಟ್ ಅವುಗಳನ್ನು ಕಿಬೋದಲ್ಲಿರ್ತಕ್ಕಂಥ ಕಾಯಿನ್ಗಳನ್ನು ಬಿ ಸಿ ಟಿದಲ್ಲಿ ತೆಗೆದುಕೊಂಡೋಗಿ ಅಲ್ಲಿ ಮಾರ್ತಿದ್ದೀರ. ಅದರಲ್ಲಿ ಮಾರಿಕೊಂಡವರಿಗೆ ಅವರಿಗೆ ಕ್ಯಾಶ್ ಸಹಿತ ನಿಮಗೆ ಹಣದ ರೂಪದಲ್ಲಿ, ಅಂದರೆ ಕ್ಯಾಶ್ ರೂಪದಲ್ಲಿ ನೀವು ವಿಡ್ರಾ ಮಾಡ್ಕೊಳ್ತೀರ. ವಿಡ್ರಾ ಮಾಡ್ಕೊಂಡು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ಕೊಳ್ತೀರ. ಅದು ಈಗ ಇದ್ದಿದ್ದು ವಾರಕ್ಕೆ ಒಂದು ಸರಿ ಮಾತ್ರ ಇದ್ದಿದ್ದು ನೀವು ವಿಡ್ರಾ ಇಟ್ಕೊಳ್ಳಿಕ್ಕೆ. ಈಗ ವಾರಕ್ಕೆ ಎರಡು ಸಾರಿ ಕೊಡಬೇಕಂತೇಳಿ ಈಗ ಒಂದು ನಿರ್ಣಯಕ್ಕೆ ಬರಲಾಗಿದೆ ಅಂತೇಳಿ ಎಮ್ ಡಿ ರವರು ಹೇಳ್ತಾ ಇದ್ದಾರೆ. ಹಾಗೆ ಮೈನಿಡ್ಸ್ಗೆ ಹೆಚ್ಚಿ ಹೆಚ್ಚಿನ ಟೈಮನ್ನು ನಾನು ಸ್ಪೆಂಡ್ ಮಾಡ್ತಾ ಇರೋದ್ರಿಂದ, ದುಡ್ಡಿನ ವಿಷಯವು ಇರುವುದರಿಂದ ಯಾರಿಗೂ ಜವಾಬ್ದಾರಿ ಕೊಡುವಂಥದ್ದು ಆಗಿರೋದಿಲ್ಲ. ಅದಕ್ಕಾಗಿಯೇ ಎರಡು ಸಾರಿ ಕೊಡಬೇಕೆಂದೇಳಿ ಅಂದ್ಕೊಂಡಿದ್ದೇನೆ. ನೀವು ನೀವು ಒಂದು ನೆನಪು ಇಟ್ಕೊಳ್ಬೇಕು. ನಾನು ಮಾತನಾಡುವ ಏನೇನೋ, ನಾನು ಮಾತಾಡ್ತಕ್ಕಂಥ ವಿಷಯಗಳನ್ನು ಏನೇನೋ ಟ್ಯಾಗ್ಲೈನ್ ಮಾಡಿ ಮಾತಾಡ್ತಾ ಇರುವುದು ಸರಿಯಲ್ಲ. ಯಾಕಂತೇಳಿದರೆ ಬೇರೆ ಬೇರೆ ರೀತಿಯಲ್ಲಿ ನಾನು ಮಾತಾಡ್ತಕ್ಕಂಥ ಒಂದು, ನೀವು ಹೇಳ್ತಕ್ಕಂಥ ಒಂದು ಆಗಿರ್ತದೆ. ಅದಕ್ಕಾಗಿಯೇ ಒಂದು ಆ ಥರ ಮಾಡಬೇಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಪ್ರಪಂಚದಲ್ಲಿ ಯಾವುದೇ ಕಂಪನಿಯು ಸಹಿತ ಕಾಯಿನ್ಗಳನ್ನು ಮಾರೋದಿಲ್ಲ, ಹೌದ್ ತಾನೆ? ಯಾವುದೇ ಕಂಪನಿಯು ಕಾಯಿನ್ಗಳನ್ನು ಮಾರ್ ಮಾರ್ತಕ್ಕಂಥ ಜವಾಬ್ದಾರಿ ಇರೋದಿಲ್ಲ. ಮತ್ತು ಅವರ ಹತ್ತಿರದಿಂದ ಕಾಯಿನ್ಗಳನ್ನು ಮಾರಿಕೊಡುವ ಜವಾಬ್ದಾರಿ ತೆಗೆದುಕೊಳ್ಳೋದಿಲ್ಲ. ಅಂದರೆ ಕಸ್ಟಮರ್ ಹತ್ರ ಯಾರ ಹತ್ರ ಕಾಯಿನ್ಗಳು ಇದ್ದರೆ ಆ ಕಾಯಿನ್ಗಳನ್ನು ಮಾರಿಕೊಳ್ತಕ್ಕಂಥ ಮಾರಿಕೊಡುವ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದಿಲ್ಲ.
ಅವರು ಕಾಯಿನ್ಗಳನ್ನು ರಿಲೀಸ್ ಮಾಡ್ತದೆ, ಸುಮ್ಮನೆ ಇದ್ಬಿಡ್ತಾರೆ. ಅವರು ಹೇಗಾದರೂ ಅಂದರೆ ಕಸ್ಟಮರ್ಗಳು ಹೇಗಾದರೂ ಮಾಡ್ಕೊಳ್ಳಲಿ, ಎಕ್ಸ್ಚೇಂಜ್ನಲ್ಲಿ ಇದ್ದವರು ಅವರ ಕಾಯಿನ್ಗಳನ್ನು ಕೊಂಡ್ಕೊಂಡ್ರೆ ಕೊಂಡ್ಕೊಳ್ಳಲಿ ಅಂತೇಳಿ ಸುಮ್ಮನೆ ಇರ್ತಾರೆ. ಮತ್ತು ಅವ್ರ ಕೆಲಸ ಏನಪ್ಪ ಅಂತೇಳಿದ್ರೆ ಕಾಯಿನ್ಗಳನ್ನು ರಿಲೀಸ್ ಮಾಡ್ತ ಮಾಡೋದು ಮಾತ್ರ ಇದು ನಮ್ಮ ಜವಾಬ್ದಾರಿ ಅಂತೇಳಿ ಅಂದ್ಕೊಳ್ತಾರೆ. ಅದು ಜವಾಬ್ದಾರಿ ನಮ್ಮ ಜವಾಬ್ದಾರಿ ಅಲ್ಲ ಅಂತೇಳಿ, ಅಂದರೆ ಕಾಯಿನ್ಗಳನ್ನು ಮಾರ್ತಕ್ಕ ಮಾರಿಕೊಡೋದು ನಮ್ಮ ಜವಾಬ್ದಾರಿ ಅಲ್ಲ ಅಂತೇಳಿ ಸುಮ್ಮನೆ ಇರ್ತಾರೆ. ಆದರೆ ನಾವು ಕಿಭೋ ಕಂಪನಿಯವರು ಆದ ಕಿಭೋ ಕಂಪನಿ ಎಮ್ ಡಿ ರವರು ಹೇಳ್ತಕ್ಕಂಥ ಮಾತು, ನಾವು ಕೆಲವು ಲಕ್ಷಗಳಲ್ಲಿ ಲಕ್ಷಗಟ್ಟಲೆ ಇದ್ದೇವೆ, ನಾವು ಆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ, ನಿಮ್ಮಲ್ಲಿರ್ತಕ್ಕಂಥ ಕಾಯಿನ್ಗಳನ್ನು ಮಾರಿಕೊಡ್ತಕ್ಕಂಥ ಜವಾಬ್ದಾರಿ ನಾನು ತೆಗೆದುಕೊಳ್ತಿದ್ದೇನೆ ಅಂತೇಳಿ ಹೇಳ್ತಾ ಇದ್ದಾರೆ. ಈ ಹಿಂದೆ ಇದ್ದ ಎರಡು ಎಕ್ಸ್ಚೇಂಜ್ಗಳು ಅಂದರೆ ಎರಡು ಎಕ್ಸ್ಚೇಂಜ್ಗಳು ಯಾವುವು ಅನ್ನೋದು, ರೆಡ್ ಎಕ್ಸ್ಚೇಂಜ್ ಆಗಲಿ ಯೆಲ್ಲೋ ಎಕ್ಸ್ಚೇಂಜ್ ಆಗಲಿ, ನಾವು ಅಂದುಕೊಂಡಂತೆ ಸಕ್ಸಸ್ ಆಗಿರೋದಿಲ್ಲ. ಆ ಎಕ್ಸ್ಚೇಂಜ್ಗಳಲ್ಲಿ ನಾವು ಕಾಯಿನ್ಗಳನ್ನು ನಿಮ್ಮ ಕಾಯಿನ್ಗಳನ್ನಿಟ್ಟು ಮಾರಿಕೊಡ್ತಕ್ಕಂಥದ್ದು ಅಷ್ಟರ ಮಟ್ಟಿಗೆ ನಾವು ಸಕ್ಸಸ್ ಆಗಿರೋದಿಲ್ಲ. ಕಾರಣ ಬೇರೆ. ಇವುಗಳು ಅಂದರೆ ಕೆ ಕೆ ಎಕ್ಸ್ಚೇಂಜಲ್ಲಿ ರೆಡ್ ಎಕ್ಸ್ಚೇಂಜ್ ಆಗಲಿ ಮತ್ತು ಕೆ ಎಕ್ಸ್ಚೇಂಜ್ ಆಗಲಿ ಮಲ್ಟಿಪಲ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಒಂದು ಎಕ್ಸ್ಚೇಂಜನ್ನು ನಾವು ನಿಲ್ಲಿಸಲಾಗಿದೆ. ಯಾವುದು? ರೆಡ್ ಎಕ್ಸ್ಚೇಂಜನ್ನು ನಿಲ್ಲಿಸಲಾಗಿದೆ. ನಮ್ಮ ಇಂಡಿಯನ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ, ನಮ್ಮ ಇಂಡಿಯನ್ ಗೌರ್ಮೆಂಟ್ ಒಂದು ಮಾರ್ಗಸೂಚಿಯ ಪ್ರಕಾರ ಅವುಗಳಿಗೆ ಕೆಲವು ಪರ್ಮಿಷನ್ಗಳು ಬೇಕಾಗ್ತದೆ. ಆದ್ದರಿಂದ ನಾವು ಓಪನ್ ಮಾಡಲಿಲ್ಲ. ಓಕೆ, ಈ ಎರಡು ಎಕ್ಸ್ಚೇಂಜ್ಗಳನ್ನು ಓಪನ್ ಮಾಡಲಿ. ಈಗ ನೆಕ್ಸ್ಟ್ ವೀಕ್ ರೆಡ್ ಎಕ್ಸ್ಚೇಂಜಲ್ಲಿ ಯಾರ್ದಾದರೂ ಹಣ ಇದ್ದರೆ ಅಂಥವ್ರದ್ದು ಒಂದು ಲೀಸ್ಟನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಅಂಥವರ ಹಣವನ್ನು ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ವಾಪಸ್ ಕಳಿಸಿಕೊಡಲಾಗ್ತದೆ. ಮತ್ತು ಎಲ್ಲೋ ಎಕ್ಸ್ಚೇಂಜಲ್ಲಿರುವವರ ಲೀಸ್ಟನ್ನು ಸಹಿತ ನಾನು ಮಾಡಿದ್ದೇನೆ. ಆ ಲೀಸ್ಟನ್ನು ತೆಗೆದುಕೊಂಡು ಇಟ್ಕೊಂಡಿದ್ದೇನೆ. ನಿಮ್ಮ ನಿಮ್ಮ ಹಣವನ್ನು ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ಗಳಿಗೆ ವಾಪಸ್ ಕೊಡಲಾಗುವುದು. ಎಲ್ಲೋ ಎಕ್ಸ್ಚೇಂಜ್ ಸಂಪೂರ್ಣವಾಗಿ ಕೆಲಸ ಆದಮೇಲೆ ಅದು ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ, ಗೌರ್ಮೆಂಟ್ ಕಾನೂನು ಪ್ರಕಾರ, ರೂಲ್ಸ್ ಪ್ರಕಾರ ರೆಡಿ ಆದಮೇಲೆ ನೀವು ಅವುಗಳಲ್ಲಿ ಕಾಯಿನ್ಗಳನ್ನು ಮಾರಿಕೊಳ್ಳಬಹುದು, ಕೊಂಡ್ಕೊಳ್ಳಬಹುದು. ಓಕೆ, ಅದನ್ನು ನಾನು ಮುಂದೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ ಅಂತೇಳಿ ಹೇಳ್ತೇನೆ. ಉಳಿದ ಕೆ ಎಕ್ಸ್ಚೇಂಜ್, ಉಳಿದ ಕೆ ಎಕ್ಸ್ಚೇಂಜ್ ಅಲ್ಲ, ಉಳಿದ ಎಕ್ಸ್ಚೇಂಜ್ಗಳಲ್ಲಿ ಅಂದರೆ ಈಗ ಉಳಿದ ಎಕ್ಸ್ಚೇಂಜ್ಗಳಲ್ಲಿ ಕಾಯಿನ್ಗಳನ್ನು ಕಳಿಸಿಕೊಳ್ಳಲು, ಮಾರಿಕೊಳ್ಳಲು ಅವಕಾಶ ಇರುವುದಕ್ಕೆ ಟ್ರೈ ಮಾಡುತ್ತಿದ್ದೇನೆ. ಅಂದರೆ ಈಗಾಗಲೇ ಎಕ್ಸ್ಚೇಂಜ್ನಲ್ಲಿ ಬೇರೆ ಬೇರೆ ಎಕ್ಸ್ಚೇಂಜ್ಗಳಲ್ಲಿ ನಾವು ನಮ್ಮ ಕೆ ಎಕ್ಸ್ಚೇಂಜಲ್ಲಿ ಬೇರೆ ಬೇರೆ ಎಕ್ಸ್ಚೇಂಜ್ಗಳಲ್ಲಿ ಹೋಗಿ ನಮ್ಮ ಕಾಯಿನ್ಗಳನ್ನು ಮಾರಿಕೊಳ್ತಕ್ಕಂಥದ್ದು ಅವಕಾಶ ಇತ್ತು. ಇದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಅದನ್ನು ನಾನು ಮತ್ತೆ ಪರ್ಮಿಷನ್ ತೆಗೆದುಕೊಂಡು ನಾನು ಸಂಪೂರ್ಣವಾಗಿ ಆ ಒಂದು ಕೆಲಸವನ್ನು ಸಕ್ಸಸ್ ಮಾಡಿ ಕೊಡುತ್ತೇನೆ ಅಂತೇಳಿ ಎಮ್ ಡಿ ರವರು ಹೇಳ್ತಾ ಇದ್ದಾರೆ. ಭಾರತ ದೇಶದ ಅಂದರೆ ನಮ್ಮ ಇಂಡಿಯನ್ ಗೌರ್ಮೆಂಟ್ ಕಾನೂನುಗಳ ಪ್ರಕಾರ, ಇಂಡಿಯನ್ ಗೌರ್ಮೆಂಟ್ ರೂಲ್ಸ್ಗಳ ಪ್ರಕಾರ ಹೊಸ ಎಕ್ಸ್ಚೇಂಜ್ಗಳನ್ನು ಓಪನ್ ಮಾಡಲು ಅವಕಾಶ ಇಲ್ಲ ಅಂತೇಳಿ ಇದೆ. ಇಲ್ಲ ಅಂತೇಳಿ ಅಂದರೆ ಹೊಸ ಎಕ್ಸ್ಚೇಂಜ್ಗಳನ್ನು ಓಪನ್ ಮಾಡಲು ಅವಕಾಶ ಕೊಡೋದಿಲ್ಲ. ಹಳೆಯ ಎಕ್ಸ್ಚೇಂಜ್ಗಳನ್ನು ಮಾತ್ರ ಓಪನ್ ಮಾಡಿಕೊಳ್ಳಲು ಅವಕಾಶವಿದೆ ಎಂದು ಅದಕ್ಕಾಗಿಯೇ ಈಗಾಗಲೇ ಸತತ ಪ್ರಯತ್ನವನ್ನು ನಮ್ಮ KIBHO ಕಂಪನಿ ಎಮ್ ಡಿ ರವರು ಮಾಡ್ತಾ ಇದ್ದಾರೆ. ಅದನ್ನು ಸಹಿತ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಆ ಕೆಲಸಕ್ಕಾಗಿಯೇ ದೆಹಲಿಯ ಒಂದು ಪ್ರಯಾಣವನ್ನು ಸಹಿತ ಬೆಳೆಸಿದ್ದಾರೆ. ಆ ಒಂದು ಕೆಲಸದಲ್ಲಿ ಇದ್ದಾರೆ, ಪ್ರಯತ್ನದಲ್ಲಿ ಇರುವುದಾಗಿ ತಿಳಿಸಿದ್ದಾರೆ. ಸೊ ಸೊ ಈಗ ಬಿ ಸಿ ಟಿನಲ್ಲಿ ಕಾಯಿನ್ಗಳನ್ನು ನಾವು ಕೊಂಡುಕೊಳ್ಳುವುದು, ಮಾರುವುದು ಮಾಡುತ್ತಿದ್ದಾರೆ. ಇಷ್ಟು ದೊಡ್ಡ ಕಮ್ಯುನಿಟಿಯನ್ನು, ದೊಡ್ಡ ಕಮ್ಯುನಿಟಿ ಹತ್ರ ಇರ್ತಕ್ಕಂಥ ಕಾಯಿನ್ಗಳನ್ನು ಕೊಂಡುಕೊಳ್ಳುವವರು ಬರಬೇಕ ಬರಬೇಕೆ ಬರಬೇಕೇ ಹೊರತು ನಮ್ಮ ಅಂದರೆ ಇಷ್ಟು ದೊಡ್ಡ ಕಮ್ಯುನಿಟಿ ಹತ್ರ ಇರ್ತಕ್ಕಂಥ ಕಾಯಿನ್ಗಳನ್ನು ಕೊಂಡುಕೊಳ್ಳತಕ್ಕಂಥವ್ರು ಬರಬೇಕೇ ಹೊರತು ಇಲ್ಲಿ ಕುಳಿತುಕೊಂಡು ಮಾತಾಡುವಷ್ಟು ಸುಲಭವಲ್ಲ. ಯಾರೇ ಆದರೂ ಕೊಂಡುಕೊಳ್ಳುವವರನ್ನು ತೆಗೆದುಕೊಂಡು ಬರುವ ಜವಾಬ್ದಾರಿ ನಾನು ಮಾತ್ರ ತೆಗೆದುಕೊಂಡಿದ್ದೇನೆ. ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿನ್ಗಳನ್ನು ಕೊಂಡುಕೊಳ್ತಕ್ಕಂಥ ವ್ಯಕ್ತಿಗಳನ್ನು ತೆಗೆದುಕೊಂಡು ಬರ್ತಕ್ಕಂಥ ಜವಾಬ್ದಾರಿ ನಾನು ಮಾತ್ರ ತೆಗೆದುಕೊಂಡಿದ್ದೇನೆ ಅಂತೇಳಿ ಎಮ್ ಡಿ ರವರು ಹೇಳ್ತಾ ಇದ್ದಾರೆ. ನಮ್ಮಲ್ಲಿ ಕೆಲವರು ಕೊಂಡುಕೊಳ್ಳುವವರು ಇಲ್ಲ, ನಮ್ಮಲ್ಲಿ ಕೆಲವರು ಕೊಂಡುಕೊಳ್ಳುವವರಿಲ್ಲ, ಕೊಂಡುಕೊಳ್ಳುವವರು ಬರುವುದಿಲ್ಲ ಅಂತೇಳಿ ನಾನಾ ರೀತಿಯಲ್ಲಿ ಅಪಪ್ರಚಾರವನ್ನು ಮಾಡುತ್ತಿದ್ದಾರೆಂದು. ಆದರೆ ಯಾವುದೇ ಒಬ್ಬ ವ್ಯಕ್ತಿಗಳು ಪಾಸಿಟಿವ್ ಆಗಿ ಪ್ರಯತ್ನ ಮಾಡಿ ಜನರನ್ನು ತೆಗೆದುಕೊಂಡು ಬರುವ ಪ್ರಯತ್ನ ಮಾಡ್ತಾ ಇಲ್ಲ ಅಂದರೆ ಜನರು. ಆದರೆ ಕಂಪನಿಯ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವರೇ ಜಾಸ್ತಿ ಆಗಿದ್ದಾರೆ ಅಂತೇಳಿ. ನೀವು ಯಾರು ಕೊಂಡುಕೊಳ್ಳುವವರು ಅಲ್ಲ, ಅಂದರೆ KIBHO ಕಮ್ಯುನಿಟಿಯವರು ಯಾರು ಕಾಯಿನ್ಗಳನ್ನು ಕೊಂಡ್ಕೊಳ್ಳೋರು, ಕೊಂಡ್ಕೊಂಡ್ರು ಕಡಿಮೆ ರೀತಿಯಲ್ಲಿ ಕೊಂಡ್ಕೊಳ್ತಾರೆ, ಹೊಸಬರು ಬಂದರೆ ಜಾಸ್ತಿ ಕಾಯಿನ್ಗಳನ್ನು ಕೊಂಡ್ಕೊಳ್ತಾರೆ. ಈಗ ನಾನು MYNEEDZ ಮೂಲಕ ಕೊಂಡುಕೊಳ್ಳುವವರನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ, ಅದೇ ಕೆಲಸದಲ್ಲಿ ಇದ್ದೇನೆ. ಮೈನೀಡ್ಸ್ನಲ್ಲಿ ಐವತ್ತು ರೂಪಾಯಿಯನ್ನು, ಮೈನೀಡ್ಸ್ನಲ್ಲಿ ಐವತ್ತು ರೂಪಾಯಿ ಫಿಫ್ಟಿ ರುಪೀಸ್ ಫಿಫ್ಟಿ ರುಪೀಸ್ಗಳನ್ನು ನಾವು ತೆಗೆದುಕೊಂಡು ಆ ಒಂದು ಅಮೌಂಟನ್ನು ನಾವು ಅಮೌಂಟಿಗೆ ರಿವಾರ್ಡ್ಸ್ ಪಾಯಿಂಟ್ಸ್ಗಳನ್ನು ನಾವು ಕೊಡ್ತೇವೆ. ಆ ಐವತ್ತು ರೂಪಾಯಿ ಕಿಬೋ ಮೈನೀಡ್ಸ್ನಲ್ಲಿ ಐವತ್ತು ರೂಪಾಯಿಯನ್ನು ತೆಗೆದುಕೊಂಡು ಕಿಭೋ ಕಂಪನಿಯ ಅಭಿವೃದ್ಧಿಗಾಗಿ ಖರ್ಚನ್ನು ನಾವು ಮಾಡ್ತಾ ಇದ್ದೇವೆ. ಕಾಯಿನ್ಗಳು ಅವು ಅಂದರೆ ಆ ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಕಾಯಿನ್ಗಳು ಅವು ಬಂದಿರುವ ಹಣದಿಂದ, ಅಂದರೆ ನಿಮಗೆ ನಾವು ಕಾಯಿನ್ಗಳನ್ನು ರಿವಾರ್ಡ್ಸ್ ಪಾಯಿಂಟ್ಸ್ಗಳನ್ನು ಕೊಟ್ಟಿರ್ತೇವೆ. ನೀವು ಕೊಟ್ಟಿರ್ತಕ್ಕಂಥ ಐವತ್ತು ರೂಪಾಯಿ ಹಣದಿಂದ ಬೈಕು, ಕಾರು, ಮೊಬೈಲು ಗಿಫ್ಟ್ಗಳಿಗೆ ಬಳಸಲಾಗ್ತದೆ. ಅವು ಕಂಪನಿಯ ಅಭಿವೃದ್ಧಿಗಾಗಿಯೇ ನಾವು ಬಳಸಲಾಗ್ತಿದೆ ಆ ಐವತ್ತು ರೂಪಾಯಿಯನ್ನು ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ಐವತ್ತು ರೂಪಾಯಿಗೆ ಮೈನೀಡ್ಸ್ನಲ್ಲಿ ಕೊಂಡುಕೊಳ್ಳುವುದು ಬಿಟ್ಟರೆ ಐವತ್ತು ರೂಪಾಯಿ ಮಾತ್ರ ನೀವು ಕೊಂಡ್ಕೊಳ್ಳೋಕೆ ರಿವಾರ್ಡ್ಸ್ ಪಾಯಿಂಟ್ಸ್ ಮಾತ್ರ ಬರ್ತವೆ. ಐವತ್ತು ರೂಪಾಯಿಗೆ ಒಂದು ಸರಿ ಮಾತ್ರ ಮೈನೀಡ್ಸ್ನಲ್ಲಿ ಒಂದು ಸರಿ ಮಾತ್ರ ಐವತ್ತು ರೂಪಾಯಿಗೆ ಇನ್ನೂರೈವತ್ತು ಪ್ಲಸ್ ಐವತ್ತು ರಿವಾರ್ಡ್ಸ್ ಪಾಯಿಂಟ್ಸ್ಗಳು ಮಾತ್ರ ಬರ್ತವೆ. ಉಳಿದ ಕಾಯಿನ್ಗಳನ್ನು ನೀವು ಮತ್ತೆ ಮೈನೀಡ್ಸ್ನಲ್ಲಿ ಕೊಂಡ್ಕೊಳ್ಳೋಕೆ ಆಗೋದಿಲ್ಲ, ಬಿ ಸಿ ಟಿನಲ್ಲೇ ನೀವು ಕೊಂಡ್ಕೊಳ್ಬೇಕು. ಇದು ನೆನಪಿರಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಬಿ ಸಿ ಟಿನಲ್ಲಿ ಐವತ್ತು ರೂಪಾಯಿಗೆ ಮಾತ್ರ ಒಂದು ಸರಿ ಮಾತ್ರ ಬರ್ತವೆ ರಿವಾರ್ಡ್ಸ್ ಪಾಯಿಂಟ್ಸ್, ಇನ್ನೊಮ್ಮೆ ಇನ್ನೊಮ್ಮೆ ಬರೋದಿಲ್ಲ. ಇದು ನೆನಪಿರಲಿ. ರಿಲೀಸ್ ಅಂದರೆ ಈಗಾಗಲೇ ಮೈನೀಡ್ಸ್ನಲ್ಲಿ ರಿಲೀಸ್ ಮಾಡ್ತಾ ಮಾಡಿರ್ತಕ್ಕಂಥದ್ದು ರೀಚಾರ್ಜ್ ಆಗಲಿ, ಡಿಶ್ ಆಗಲಿ, ಇಂತಹ ಸಾಕಷ್ಟು ಓಪನ್ ಮಾಡಲಾಗಿದೆ ಮೈನೀಡ್ಸ್ನಲ್ಲಿ. ಈ ತಿಂಗಳು ನಿಮ್ಮಲ್ಲಿರುವ ಹೆಚ್ಚಿನ ಕಾಯಿನ್ಗಳು ಹೋಗುವಂತೆ ನಾನು ಬೇರೆಯವರನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಎಕ್ಸಾಂಪಲ್ ಆಗಿ ನಾನು ಮೈನೀಡ್ಸ್ನಲ್ಲಿ ತರ್ತಕ್ಕಂಥದ್ದು ಫ್ಲೈಟ್ ಟಿಕೆಟ್ ಆಗಲಿ, ಹೋಟೆಲ್ ಟಿಕೆಟ್ ಆಗಲಿ, ಬಸ್ ಟಿಕೆಟ್ ಆಗಲಿ, ಮೂವಿ ಟಿಕೆಟ್ ಆಗಲಿ, ಇಂಥವುಗಳ ಕಾಯಿನ್ಗಳನ್ನು ಇಂಥವು ಬುಕ್ಕಿಂಗ್ ಆದರೆ ನಿಮ್ಮಲ್ಲಿರ್ತಕ್ಕಂಥ ಕಾಯಿನ್ಗಳು ಜಾಸ್ತಿ ಹೋಗ್ತವೆ. ಅವೆಲ್ಲವುಗಳಿಗೂ ಹೋಗುವಂತೆ ಇವುಗಳನ್ನು ನಾನು ಮೈನೀಡ್ಸ್ನಲ್ಲಿ ಬಹಳ ಅದ್ಭುತವಾಗಿ ಡಿಸೈನ್ ಮಾಡಿದ್ದೇನೆ. ನಮ್ಮಲ್ಲಿರುವ ಎಲ್ಲ ಕಾಯಿನ್ಗಳು ಸಾಲ್ಟೇಜ್ ಬರ್ತವೆ. ಸಾಲ್ಟೇಜ್ ಬರುವಂತೆ ನಾನು ನಾನು ಅಷ್ಟು ಕಮ್ಯುನಿಟಿಯನ್ನು ನಾನು ತೆಗೆದುಕೊಂಡು ಬರ್ತೇನೆ ಅಂತೇಳಿ ಹೇಳ್ತಾ ಇದ್ದಾರೆ ಎಮ್ ಡಿರವರು. ನೀವೆಲ್ಲರೂ ಕೊಂಡುಕೊಳ್ಳುವವರನ್ನು ತರುವುದು, ನೀವೆಲ್ಲರೂ ಕೊಂಡುಕೊಳ್ಳುವವರನ್ನು ತರುವುದು, ನೀವು ಕೊಂಡುಕೊಳ್ಳುವವರು ಮಾತ್ರ ತರ್ತಕ್ಕಂಥದ್ದು. ಆದರೆ ನಾನೊಬ್ಬ ಮಾತ್ರ ಅದು ಕಾಯಿನ್ಗಳನ್ನು ಕೊಂಡುಕೊಳ್ಳತಕ್ಕಂಥದ್ದು ತರ್ತಾ ಇದ್ದೇನೆ. ನೀವು ನೀವು ಮಾರುವವರು ಮಾತ್ರ, ನಾನು ಕಾಯಿನ್ಗಳನ್ನು ಕೊಂಡುಕೊಳ್ಳುವವರನ್ನು ತರ್ತಕ್ಕಂಥದ್ದು ನಾನು ಒಬ್ಬನೇ ಅಂತೇಳಿ ಎಮ್ ಡಿರವರು ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಲಾಂಗಾಗಿ ನಾನು ಮಾಡಲಿಕ್ಕೆ ನಿಮಗೆ ಈಗಾಗಲೇ ಅರ್ಥ ಆಗಿರ್ಬೋದು. ಈ ವಿಡಿಯೋ ಕೊನೆಯ ಕೊನೆಯವರೆಗೆ ನೋಡಿದ್ದಕ್ಕಾಗಿ ನಿಮ್ಮೆಲ್ರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಫ್ರೆಂಡ್ಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡ್ತಕ್ಕಂಥ ವೀಡಿಯೋಗಳು ನಿಮಗೆ ಬರಬೇಕಂತೇಳಿದರೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ನೀವು ಆಲ್ ಅಂತ ಮಾಡಿ. Okay friends, thank you, thank you very much. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.